ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಮನಸ್ಸಿನ ಸಮರ್ಥ ನಿಯಂತ್ರಣದಿಂದ ಅದ್ಭುತ ಕಾರ್ಯ ಸಾಧ್ಯವಾಗುತ್ತದೆ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಚೇತನ್ ಕುಮಾರ್ ತಿಳಿಸಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಬಾಪೂಜಿ ಆಯುರ್ವೇದ ಕಾಲೇಜಿನ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ್ದ ವಾರದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮನಸ್ಸಿನ ಶಕ್ತಿ ಎಂಬ ವಿಷಯವಾಗಿ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದ ಆರಂಭದಲ್ಲಿ ಪ್ರಾರ್ಥನೆ ಮತ್ತು ಭಜನೆಯನ್ನ ಯತೀಶ್ ಎಂ ಸಿದ್ದಾಪುರ ನಡೆಸಿಕೊಟ್ಟರೆ, ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರು ದಿವ್ಯಾತ್ರೆಯರಿಗೆ ಮಂಗಳಾರತಿಯನ್ನ ಮಾಡಿದ್ರು. ತರಗತಿಯಲ್ಲಿ ಋತಿಕ್, ಪುಷ್ಪಲತಾ, ದಾನೇಶ್ವರಿ, ಸಂತೋಷ್, ಸೃಷ್ಟಿ ಸೇರಿದಂತೆ ಸಾಕಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಪರಮಶಿವ ಪನ್ನಗಭೂಷಣ ಪರಮಶಿವ ಪನ್ನಗಭೂಷಣ ಪರಮಶಿವ ಪನ್ನಗಭೂಷಣ ಪರಮಶಿವ ರಮಣ ಸದಾಶಿವ ಪಾರ್ವತಿ ರಮಣ ಸದಾಶಿವ ಪಾರ್ವತಿ ರಮಣ ಸದಾಶಿವ.
ಇತ್ತು ಅಂದರೆ ಅದನ್ನ ಆಲೋಚನೆಗಳಿಂದ ತಪ್ಪಿಸ್ಬೋದು. ಅದಕ್ಕೆ ಏನು ಮಾಡಬೇಕು? ಪ್ರಾಕ್ಟೀಸ್ ಮಾಡಬೇಕು, ಪ್ರತಿದಿನ ಪ್ರಾಕ್ಟೀಸ್ ಮಾಡಬೇಕು. ಈಗ ಮನಸ್ಸು ನಮ್ಮ ಹಿಡಿತದಲ್ಲಿಲ್ಲ ಅಂತ ಗೊತ್ತಾಯ್ತಾ ಯಾವ ಥರ ಅಂತ? ಅಂದ್ರೆ ಏನು, ಇವಾಗ ಧ್ಯಾನ ಮಾಡುವಾಗ ನಮ್ಮ ಮನಸ್ಸು ಹಿಡಿತದಲ್ಲಿಲ್ಲ ಅಂತ ಗೊತ್ತಾಗುತ್ತೆ ಅಲ್ವಾ? ಇನ್ನೊಂದೇನಂದ್ರೆ ಈ ಮನಸ್ಸನ್ನು ಶುದ್ಧಿ ಮಾಡ್ಬೇಕಂತೆ.